ಫುಲ್ ಕಟ್ ಮಾಡ್ಲಿ, ಇದು ಮಾಡ್ಲಿ, ಫುಲ್ ಕಟ್ ಮಾಡ್ಬಿಲ್ಲ.
ವಿಡಿಯೋ ಮಾಡೋರು ಬರ್ರಿ ಯಾರು?
ಬಾಳ ಹಾಕೊಂಡು ಒಳಗಿರಿ ಮತ್ತೆ ಬಂದ್ ಗಿಂದ್ ಹಿಡ್ಕೊಂಡೆ.
ಏ ಮೊಬೈಲ್ ಕೊಡ.
ಮೊಬೈಲ್ ಕೊಳ್ಳಿ, ನಾನು ಮಾಡ್ತೀನಿ ಕೊಡ.
ಏ ಅಣ್ಣ ಕೂಡ ನಿಂದ ಹಿಡ್ದಿತ್ ಮತ್ತೆ.
ಏ ಫೋನ್ ಯಾರು ಮೊದ್ಲು ಹೇಳ್ರಿ?
ನಂದಣ್ಣ.
ನಿಂದಲ್ಲ. ಮತ್ತೆ ಆಮೇಲೆ ಯಾರು ಕೊಟ್ಟು ಮಂಜ.
ಏ ಬಂದ್ರ ಆ ಕಡೆಯಿಂದ ಬರ್ರಿ, ಅಲ್ಲಿ ನಿಂದ್ರು ಅಂತ್ರಿ. ಅಣ್ಣ ಡಬ್ಬಿ ಬೇಕನ್ರಿ ಬೇಡ?
ನೋಡೋಣ್ರಿ, ಯಾವ ಯಾವ್ದೊಂದು ನೋಡೋಣ ಮೊದ್ಲು.
ಹಾ ಏನು ಹಾವೈತು ಏನಾಯ್ತು ಯಾರಿಗ್ ಗೊತ್ತ್ರಿ, ನಾನು ನೋಡಿಲ್ಲ.
ನಾವು ಯಾರು ನೋಡಿಲ್ರಿ.
ಅದ ಟ್ಯಾಂಕ್ದಾಗ ರೀ ಬಾಯಿ ಮುಚ್ಚುಳಕ್ ನೆಳ ಐತಲ್ರಿ ಇಲ್ಲಿ. ವಿಡಿಯೋ ಮಾಡ್ತೇನೆ.
ನಾಗರಾಮ್ ಇರ್ಬೋದು ರೀ, ಸೌಂಡ್ ಕೊಂಡ್ರೆ ಗೊತ್ತಾಗತೈತಿ.
ಹಾ
ನಾಗರಾಮ್ ಇರ್ಬೋದು ರೀ, ಸೌಂಡ್ ಮಾಡತೈತೆ. ನಾಗರಾವ್ ರೀ ಇದ.
ತಗೋಣ, ಹಂಗಂದ್ರೆ ಮ್ಯಾಗ ಹತ್ತನ ಏನ್ರಿ ನಾವು?
ನಾಗರಾವ್ ದೋಸ್ತ.
ಮಾಡು ಮಾಡು ವಿಡಿಯೋ ಮಾಡು.
ಡಬ್ಬೆ ಐತಲ್ರಿ?
ಹೊರಗ್ ಬಂದ್ಬಿಡ್ರಿ ಅಣ್ಣ.
ಬ್ಯಾಡ್ರಿ, ಹೊರ ಬ್ಯಾಡ್ರಿ.
ಬೇಡ್ರಿ, ಇಲ್ಲೇ ಇರ್ತಾರ್ರಿ ಒಂದ್ 2 ಮಿನಿಟ್.
ಅಲ್ಲ, ಅದಕ್ಕೆ ಡಬ್ಬಿ ಚೀಲ ಏನ ಕೊಡ್ದೆ ಹೇಳದೆ.
ಡಬ್ಬೆ ಐತ್ರಿ.
ಚೀಲ ಬೇಕೋ ಏನ್ ಬೇಕ್ರಿ?
ಅಲ್ಲ, ಡಬ್ಬಿ ತೊಗೊಂಬಂದಿದ್ದಲ್ಲ ಕೊಡೋರಿಗೆ ಸಾಕಲ್ಲ
ಡಬ್ಬೆ ಐತಲ್ರಿ, ಡಬ್ಬೆ ಡಬ್ಬೆ ಡಬ್ಬೆ.
ಆ ಡಬ್ಬಿ ಕೊಡೋದು
ನೋಡೋದು.
ನಾಗರ ರೀ ಶಿವಣ್ಣ.
ನಾಗರಾವ್.
ಇಟ್ ಸಾಕಲ್ರಿ.
ಏ ಸಾತ್ಯ ಬಾ ಇಲ್ಲಿ. ಹಾ, ನಿನ್ನ ಬಾ ಸಾತ್ಯ ಬಾ. ಸಾತ್ಯ ಏ ಅವ್ನ್ ಕೊಡ್ರಿಪ್ಪ ಅಲ್ಲಿ.
ತಡ್ರಿ ಅಣ್ಣ, ಒಂದ್ 2 ಮಿನಿಟ್ ಹಿಡ್ಕೋರಿ.
ಯಾಕ್ರಿ?
ನೋಡಾಕ.
ನೋಡ್ರಿ, ಇದ್ರ ಅಡಿಗೆ ಸಾಮಾನು ಏನ್ರಿ ಅದ, ನಾವ್ ಹಿಡ್ಕೊಂಡಿಲ್ಲ.
ದೊಡ್ಡದೈತ್ರಿಪ್ಪ.
ಶಿಲ್ಪ ಹಿಡ್ಕೊಂಬರ್ರಿ, ಎಲ್ಲಿದ್ದಾಳ ಆಕಿ? ಶಿಲ್ಪ ಕರ್ಲಿಕತ್ತದ ನೋಡು ಬಾ.
2 ಮಿನಿಟ್ ಕೆಲಸ ಮಾಡೋದು.
ಮುಚ್ಕೊಟ್ರಿ.
ಅದಕ್ಕೇನು ತೂಟ್ ಮಾಡಿಲ್ರಿ ಶಿವಣ್ಣ.
ವೆರಿ ಗುಡ್ ಸರ್. ಏನ್ ಇದೆಲ್ಲ?
ಅಲ್ರಿ, ಈಗ ಅದನ್ನ ಎಲ್ಲಿ ಬಿಡೋದು ಶಿವಣ್ಣ?
ಜಂಗಲ್ ಬಿಡ್ತೀವಿ.
ಇನ್ನೊಂದ ಐತಿ, ಇನ್ನೊಂದ್ ಐತಿ ಅಂತ ನೋಡಿ ಬಿಡ್ರಿ ಹೋಗ್ಲತ್ತಾಗ.
ಒಂದೊಂದ್ ಕಡೆ ಎರಡು ಇರಂಗಿಲ್ಲ ರೀ.
ಇರಂಗಿಲ್ಲ.
ಅಣ್ಣ, ಎಲ್ಲಿ ಬಿಡ್ತೀರಣ್ಣ ಇದನ್ನ?
ಜಂಗಲ್ ಹೋಗ್ತೈತಿ.
ಜಂಗಲ್ಗೆ.
ದಾಂಡೇಲಿ.
ದಾಂಡೇಲಿ ಜಂಗಲ್ ಅಂತ ನೋಡ್ಪ.
ಬೇಕನೇ ಒಂದ್ ರೌಂಡ್ ಹೊಡ್ಕೊಂಬತ್ತೀವಿ ಆರೋ ಕಡೆ ಐತೆ.
ಎಲ್ಲಾರು
ಬಿಟ್ಟ ಬಿಡ್ರೆ ಒಳಗೆ.
ಹಿಡಿತಂದ್ರ ಏನ್ ಮಾಡ್ತಿ?
ಐತಲ್ಲ.
ಹುಚ್ಚಿರೋಣ ಬಾಯ್ನಿ.
ನೀವು ನೋಡ್ರಿ ಅಂತ ಕಂಡೈತ್ರಿ ಅಂತ ಯಾವ ಎಷ್ಟು ಅಡ್ಡಾಡ್ತಾವ ಯಾರಿಗೆ ಗೊತ್ತ್ರಿ. ನೋಡಿದ ಅಷ್ಟೇ ಕಾಣ್ತಾವ್ರಿ.
ಕಾಕಿ.
ಹಾಂ, ಪೈಪಿ ನಾಳೆ ಸುತ್ತಕೊಂಡಿತ್ತು.
ಇಲ್ಲಿ ಅಂತ ಒಂದು ಕಾಯಿ ಐತ್ರಿ ಇದು.
ಹಾಂ, ಅಡ್ಡಾಡ್ತಾವ್ರಿ. ಯಾವ ಅಡ್ಡಾಡಲ್ ಜಾಗ ಯಾವ್ದು ಇಲ್ರಿ, ಎಲ್ಲಾ ಕಡೆ ಅಡ್ಡಾಡ್ತಾವ.
ಒಮ್ಮೆ ನಮ್ಮ ಮನಿ ಮುಂದೆ ಆಡತಿತ್ರ ಅದು.
ಹಾಂ, ಆಯ್ತು,
ಶಿವಣ್ಣ.
ಲೇ, ನಮ್ಮ ಮಮ್ಮಿ ತೋರ್ಸ್ರಿಪ್ಪ, ನಮ್ಮ ಮಮ್ಮಿ.
ಇಟ್ಕೊ. ನಮಸ್ಕಾರ ರೀ ಎಲ್ಲರಿಗೂ. ಏನಪ್ಪ ವಿಷಯ ಅಂತಂದ್ರೆ, ನಾವು ಈಗ ಅಗೆಲ್ಲಿ ಸಾಯಂಕಾಲ ರಕ್ಷಣೆ ಮಾಡಿದಂಥ ಹಾವ ವಿಡಿಯೋ ನೋಡಿದ್ರಿ, ಎಲ್ಲಿ ಕುಂತೈತಿ, ಯಾವ ಪ್ಲೇಸ್ನಾಗ ಕುಂತೈತೆ ಅಂತ ಹಾವು ಅಂತೇಳಿ. ದಯವಿಟ್ಟು ಎಲ್ಲ ಹಂಗೆ ಸುತ್ತಮುತ್ತ ಸ್ವಚ್ಛತೆ ಕಾಪಾಡಿಕೊಳ್ರಿ. ಯಾಕಂದ್ರೆ ಅಲ್ಲೆಲ್ಲ ಅವ್ರ ಕೈ ಈಟಿಗೆಲ್ಲ ಇಟ್ಟಿದ್ರಲ್ಲಿ, ಹಾಗಾಗಿ ಬಂದು ಇದು ಟಾಕ್ಯದೊಳಗೆ ಬಂದು ಕುಂತಿತ್ತು ಹಾವ. ಟಾಕ್ಯದೊಳಗಿರುವಂಥ ನಳಗೆ ಬಂದು ಕುಂತಿತ್ತು. ಸ್ವಲ್ಪ ಅಕ್ಕಪಕ್ಕ ಗಮನಿಸ್ರಿ, ಎಚ್ಚರಿಕೆಯಿಂದ ಇರ್ರಿ. ಹಾವು ರಿಲೀಸ್ ಮಾಡ್ಬೇಕಂತ ಅಂದ್ವಿ ನಾವು. ಇದು ಯಾರಿಗೇನು ಮಾಡಿಲ್ಲ. ಪೊಸಿಷನ್ ಪ್ರಕಾರ ನೋಡಿದ್ರೆ ಅವ್ರ ಟಾಕೆ ಬಾಯಿ ತೆಗೆದ ಕೂಡಲೇ ಕಡಿ ಮೂಮೆಂಟ್ ಹಾವ ಅವ್ರು ನೋಡಿದ ಕೂಡಲೇ ಬಳ್ಳಿ ಬಿಟ್ಬಿಟ್ಟಾರ್ರಿ ಬಾಯಿ. ಅದನ್ನ ಏನು ಆಗಿಲ್ಲ, ಯಾರಿಗೂ ಏನಾಗಿಲ್ಲ.